Bigg Boss ಕೊಟ್ಟ ಟ್ವಿಸ್ಟ್ಗೆ ಎಲ್ಲರೂ ಕೂಡ ಸುಸ್ತಾಗಿದ್ದಾರೆ ವೀಕ್ಷಕರೇ. ಅದರಲ್ಲೂ ಹನುಮಂತ ನಿಜಕ್ಕೂ ಶಾಕ್ ಆಗಿದ್ದಾರೆ. ಏನಿದು ಟ್ವಿಸ್ಟ್ ನೋಡ್ಕೊಂಬರೋಣ ಬನ್ನಿ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಒಬ್ಬೊಬ್ಬರು ಗೆಸ್ಟ್ಗಳು ಬಂದು ಎಲ್ಲರಿಗೂ ಕೂಡ ಕ್ಲಾಸನ್ನು ತೆಗೆದುಕೊಂಡು ಎಲ್ಲರಿಗೂ ನಾಮಿನೇಷನ್ನ ಬಿಸಿಯನ್ನು ಮುಟ್ಟಿಸ್ತಾರೆ. ಒಂದೊಂದು ಟಾಸ್ಕ್ಗಳನ್ನು ಆಡಿ ರಂಜಿಸಿ ಅವರ ಜೊತೆ ಕಾಲವನ್ನು ಕಳೆದು ಹೋಗ್ತಾರೆ ವೀಕ್ಷಕರೇ. ಕಳೆದ ಒಂದು ವಾರದ ಹಿಂದೆ ಗೋಲ್ಡ್ ಸುರೇಶ್ ಅವರು ಇದೀಗ ಬಹಳ ಒಂದು ಕ್ಯಾಪ್ಟನ್ಸಿ ಪಟ್ಟವನ್ನು ಪಡ್ಕೊಂಡು ಇದೀಗ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಿದ್ದಾರೆ. ಈ ವಾರದಲ್ಲಿ ಕೂಡ ಬಹಳ ಅತಿರೇಕದ ಜಗಳಗಳು ಕಡಿತ ಬಹಳ ನಡೀತಾ ಇದೆ ವೀಕ್ಷಕರ ಬಿಗ್ ಬಾಸ್ ಮನೆಯಲ್ಲಿ. ಸೊ ಬಿಗ್ ಬಾಸ್ ಮನೆಗೆ ಗೆಸ್ಟಾಗಿ ಎಂಟ್ರಿ ಕೊಟ್ಟಿದ್ದು ಕಳೆದ ಒಂದು ಕಳೆದ ಬಾರಿ ಯಾರಪ್ಪ ಅಂದರೆ ಕಳೆದ ವಾರದಲ್ಲಿ ತುಕಾಲಿ ಸಂತೋಷ್, ಹಾಗೆ ವರ್ತೂರ್ ಸಂತೋಷ್, ಡ್ರೋನ್ ಪ್ರತಾಪ್, ಹಾಗೆ ಹಲವಾರು ಸ್ಪರ್ಧಿಗಳು ಎಂಟ್ರಿ ಕೊಟ್ಟು ಟಾಸ್ಕ್ಗಳನ್ನು ಆಡಿಸಿ ಎಲ್ಲರ ಜೊತೆ ಎಂಜಾಯನ್ನು ಮಾಡಿದರು ವೀಕ್ಷಕರೇ. ಆದರೆ ಇವತ್ತು ಬಿಗ್ ಬಾಸ್ ಮನೆಯ ಒಂದು ಸ್ಕ್ರೀನ್ನಲ್ಲಿ ಲೈವ್ ಬಂದಿದ್ದಾರೆ ಅನುಶ್ರೀ ಅವರು. ಸೊ ಅನುಶ್ರೀ ಲೈವ್ ಬರ್ತಿದ್ದಂತೆ ಬಹಳ ಸಂತೋಷವನ್ನು ಉಳಿದ ಸ್ಪರ್ಧಿಗಳು ಹಂಚಿಕೊಂಡಿದ್ದಾರೆ. ಹನುಮಂತನಿಗೆ ಅನುಶ್ರೀ ಅವರು ವಿಶ್ ಮಾಡಿ ಶುಭ ಕೋರಿದ್ದಾರೆ. ಆಲ್ the best ಹನುಮಂತಣ್ಣ, ಗೆದ್ದು ಬಾ ಅನ್ನುವ ಮಾತನ್ನು ಹೇಳಿದ್ದಾರೆ. ಹನುಮಂತನ ಒಂದು ನಿಯತ್ತಿನ ಆಟ ಆಗಿರ್ಬೋದು, ಹನುಮಂತನ ಪ್ರಾಮಾಣಿಕತೆ, ಹಾಗೆ ಒಳ್ಳೆಯ ಪ್ರಬಲ ಸ್ಪರ್ಧಿ ಅನ್ನೋದನ್ನು ತೋರಿಸಿದಂಥ ಹನುಮಂತನಿಗೆ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಸೊ ಹನುಮಂತನನ್ನು ಲೈವ್ನಲ್ಲೇ ಹಾಡಿ ಹೊಗಳಿದ್ದಾರೆ ವೀಕ್ಷಕರೇ. ಇದು ಬಹಳ ಒಂದು ಖುಷಿಯಾದ ವಿಚಾರ. ಹನುಮಂತನನ್ನು ಹಾಡಿ ಹೊಗಳಿ, ಅಲ್ಲದೆ ಹನುಮಂತನಿಗೆ ಸಪೋರ್ಟ್ ಮಾಡುವಂತಹ ಅನುಶ್ರೀ ಅವರಿಗೆ ಇದೀಗ ಅಭಿಮಾನಿಗಳು ಬಹಳ ಖುಷಿಯನ್ನು ಒಂದು ಹನುಮಂತನಿಂದ ಒಂದು ಖುಷಿ ಕೂಡ ಸಿಗ್ತಾ ಇದೆ ಅನ್ನೋದು ಈ ವಿಡಿಯೋದಲ್ಲಿ ನೋಡ್ಬೋದು. ಸೊ ಬಿಗ್ ಬಾಸ್ ಮನೆಯಲ್ಲಿ ಹನುಮಂತ ವಿನ್ ಆಗ್ತಾನೆ ಅನ್ನೋದು ಎಲ್ಲರ ಬಾಯಲ್ಲೂ ಕೂಡ ಕೇಳಿ ಬರ್ತಾ ಇದೆ. ಸೊ ಅದರಲ್ಲೂ ಕೂಡ ಅನುಶ್ರೀ ಅವರು ಕೂಡ ಲೈವ್ ಬಂದು ಇದೀಗ ವಿಶ್ ಮಾಡಿದ್ದಾರೆ. ಹನುಮಂತನನ್ನು ಭಾಳ ಇಷ್ಟಪಡ್ತಾ ಇದ್ರು, ತಮ್ಮ ಅನ್ನುವ ರೀತಿ ಹನುಮಂತ ಕೂಡ ಅಕ್ಕ ಅನ್ನುವ ಇದು, ಅವರಿಬ್ಬರ ಒಡನಾಟ ತುಂಬ ಚೆನ್ನಾಗಿದೆ. ಹಾಗಾಗಿ ಲೈವ್ ಬಂದು ಹನುಮಂತನಿಗೆ ವಿಶ್ ಮಾಡಿ ಶುಭ ಕೋರಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.